ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ.
P.ರಾಜೀವ್ ಮಾಜಿ ಶಾಸಕರು ಕುಡಚಿ ಇವರು ಹಾರುಗೇರಿ ಪಟ್ಟಣದಲ್ಲಿ ಸರ್ಕಾರಿ ಜಮೀನನ್ನ ವ್ಯಕ್ತಿಯೊಬ್ಬರು ಖರೀದಿ ಮಾಡಿದ್ದಾರೆ, ಅಕ್ರಮ ಎಸಗಿದ್ದಾರೆ. ಇದರ ಶಿಕ್ಷಣ ಖಾನಾಪುರದಲ್ಲಾಗಿದೆ. ಅದ್ರ ಬಗ್ಗೆ ವಿವರಣೆ ನೀಡಿದ್ದಾರೆ, ಕೇಳಿಸ್ಕೊಳ್ಳೋಣ.
ಈ ಮತಕ್ಷೇತ್ರದಲ್ಲಿ ಹಾರುಗೇರಿ ಅನ್ನುವಂಥದ್ದು ಬಹಳ ಪ್ರಮುಖವಾದಂತಹ ಪಟ್ಟಣ. ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ವಾಣಿಜ್ಯಾತ್ಮಕವಾಗಿ ಬಹಳಷ್ಟು ಮುಂದುವರೆದಂತಹ ಪ್ರದೇಶ. ನನ್ನ ಅಧಿಕಾರದ ಅವಧಿಯಲ್ಲಿ ಹಾರುಗೇರಿಯನ್ನು ಗ್ರಾಮ ಪಂಚಾಯಿತಿಯ ಏನಾಗಿತ್ತು, ಗ್ರಾಮ ಪಂಚಾಯಿತಿಯ ಅನುದಾನದಿಂದ ಹಾರುಗೇರಿಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹಾರುಗೇರಿಯನ್ನು ನೇರವಾಗಿ ಪುರಸಭೆ, ಪಟ್ಟಣ ಪಂಚಾಯಿತಿ ಇಲ್ಲದೆ ಪುರಸಭೆ ಮಾಡಿ ಇವತ್ತು ನೂರಾರು ಕೋಟಿ ಅನುದಾನವನ್ನು ತಂದು ಹಾರುಗೇರಿಯನ್ನು ಅಭಿವೃದ್ಧಿ ಮಾಡಿದ್ದೀವಿ. ಹಾರುಗೇರಿಗೆ ಹೊಸ ಪೊಲೀಸ್ ಠಾಣೆಯನ್ನು ಮಂಜೂರು ಮಾಡಿಕೊಂಡು ಬಂದೆ. ಹಾರುಗೇರಿಗೆ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ತಂದೆ. ಹಾರುಗೇರಿಯಲ್ಲಿ ಪದವಿ ಕಾಲೇಜುಗಳನ್ನು ಮಂಜೂರು ಮಾಡಿಕೊಂಡು ಬಂದೆ. PUC ಕಾಲೇಜನ್ನು ಮಂಜೂರು ಮಾಡಿಸಿದೆ. ಕೆರೆ ಅಭಿವೃದ್ಧಿಯನ್ನು ಮಾಡೋದ್ರ ಮೂಲಕ ಹಾರುಗೇರಿಯಲ್ಲಿ ಮೂಲಭೂತ ಸೌಲಭ್ಯ ಎಲ್ಲವನ್ನ ಕೊಟ್ಟು 24x7 ನೀರಿನ ಸಂಪರ್ಕ ಕೊಡಿಸುವಂತಹ ಯೋಜನೆಗೆ ಅವತ್ತು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ವರೆಗೂ ಕೂಡ ನಾವು ಪ್ರಯತ್ನವನ್ನು ಮಾಡಿದ್ವಿ. ಹಾರುಗೇರಿಯ ಜನತೆಗೆ ಬಸ್ ಸ್ಟ್ಯಾಂಡ್ ಇರಲಿಲ್ಲ. ಹಾಗಾಗಿ APMC ಲ್ಯಾಂಡ್ನಿಂದ KSRTCಗೆ 2 ಎಕರೆ ಜಮೀನನ್ನು ಕೊಡಿಸೋದ್ರ ಮೂಲಕ ಸುಸಜ್ಜಿತವಾದಂತಹ ಬಸ್ ಸ್ಟ್ಯಾಂಡನ್ನು ಕಟ್ಟಿದ್ವಿ. ಇನ್ನು 2 ಎಕರೆ ಉಳಿದಿದ್ದು ಮುಂದಿನ ದಿನಗಳಲ್ಲಿ ಹಾರುಗೇರಿಯನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡಿದಾಗ ಸರ್ಕಾರಿ ಕಚೇರಿಗಳನ್ನು ಕಟ್ಟಲಿಕ್ಕೆ ಇಲ್ಲಿ ಯಾವುದೇ ಅವಕಾಶ ಇಲ್ಲ, ಯಾವುದೇ ಸರ್ಕಾರಿ ಭೂಮಿ ಇಲ್ಲ. ಹಾಗಾಗಿ ಇನ್ನು ಉಳಿದಂತಹ 2 ಎಕರೆ ಹಾರುಗೇರಿಯ ಸಾರ್ವಜನಿಕರ ಉಪಯೋಗಕ್ಕೆ ಆಗುವ ರೀತಿ ಬಳಸ್ಕೊಳ್ಬೇಕು ಅನ್ನುವಂತಹ ಜಾಗೃತೆಯನ್ನು ವಹಿಸಿ ಆ ನಿಟ್ಟಿನಲ್ಲಿ 10 ವರ್ಷ ನಾನು ಪ್ರಯತ್ನ ಕೂಡ ಮಾಡಿದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಕ್ರಮ ಚಟುವಟಿಕೆಗಳು ಯಾವ ಮಟ್ಟಕ್ಕೆ ಬೆಳೆದು ಬಿಟ್ಟಿದ್ದಾವೆ ಅಂತ ಹೇಳಿದ್ರೆ, ಆ 2 ಎಕರೆ ಜಮೀನನ್ನು ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡೋದ್ರ ಮೂಲಕ ವಿನೋದ್ ನಂದಕುಮಾರ್ ಸಾತಾರ್ಕರ್ ಅವರ ಹೆಸರಿಗೆ ಜಮೀನು ಖರೀದಿಯಾಗಿ ಹೋಗಿದೆ. ವಿನೋದ್ ನಂದಕುಮಾರ್ ಸಾತಾರ್ಕರ್ ಅವರ ಹೆಸರಿಗೆ RTC ಕೂಡ ಬಂದಿದೆ. ಸೊ ಆದ್ದರಿಂದ ಇದನ್ನು ಹಾರುಗೇರಿಯ ಜನತೆ ಗಂಭೀರವಾಗಿ ಈ ಪ್ರಕರಣವನ್ನು ಪರಿಗಣಿಸಬೇಕು. ಆ 2 ಎಕರೆ ಭೂಮಿ ಅದು ಇವತ್ತು ಕೋಟ್ಯಾಂತರ ಬೆಲೆ ಬಾಳುವಂತಹ ಭೂಮಿ. ಅದು ನನ್ನ ಅವಧಿಯಲ್ಲಿ ತಾಲೂಕು ಕೇಂದ್ರ ಆದರೆ ಕಾರ್ಯಾಲಯ ಮಾಡೋದಕ್ಕೆ, ಸಾರ್ವಜನಿಕರಿಗೆ ಉಪಯೋಗ ಮಾಡುವ ಸದುದ್ದೇಶದಿಂದ ಅದನ್ನು ಏನು ರಕ್ಷಣೆ ಮಾಡ್ಕೊಂಡು ಬಂದಿದ್ವಿ, ಭೂಗಳ್ಳರು ಯಾರಿಗೂ ಗೊತ್ತಿಲ್ಲದೆ ಆ ಜಮೀನನ್ನು ಬೇರೆಯವರಿಗೆ ಮಾರಾಟ ಮಾಡಿಬಿಟ್ಟಿದ್ದಾರೆ. ಬಹುತೇಕ ಹಾರುಗೇರಿಯಲ್ಲಿ ಇರುವಂತಹ ಯಾವ ನಾಗರಿಕರಿಗೂ ಕೂಡ ಇವತ್ತಿನವರೆಗೆ ಮಾಹಿತಿ ಬಂದಿಲ್ಲ. ಹಾಗಾಗಿ ತಮ್ಮ ಮೂಲಕ ಹಾರುಗೇರಿಯ ಪುರಸಭೆ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ನಾನು ಈಗಾಗಲೇ ಮಾತನಾಡಿದ್ದೇನೆ. ಅವರು ತಕ್ಷಣದಲ್ಲಿ ಕಾನೂನು ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಆದರೆ ಪುರಸಭೆಯ ಸದಸ್ಯರ ಜೊತೆ ಜೊತೆಗೆ ಹಾರುಗೇರಿಯ ಪ್ರಜ್ಞಾವಂತ ನಾಗರಿಕರು, ಹಾರುಗೇರಿಯ ಯುವಕರು, ಹಾರುಗೇರಿಯ ಸಂಘಟನೆಗಳು, ಹಾರುಗೇರಿಯ ರೈತ ಮುಖಂಡರು, ಹಾರುಗೇರಿಯ ದಲಿತ ಮುಖಂಡರು, ಮಹಿಳಾ ಸಂಘಟನೆಗಳು ಒಟ್ಟಾಗಿ ಹೋರಾಟವನ್ನು ಮಾಡಿದರೆ ಮಾತ್ರ ಈ ಭೂಮಿಯನ್ನು ಸಾರ್ವಜನಿಕರ ಉಪಯೋಗಕ್ಕೆ ಉಳಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇಲ್ಲ ಅಂದರೆ ಈಗ ತಾವು ಹೋಗುವಾಗ ಗಮನಿಸ್ಕೊಂಡು ಹೋಗ್ಬೋದು, ಈಗಾಗಲೇ ಕಂಪೌಂಡನ್ನು ಒಡೆದಿದ್ದಾರೆ. ಅಂದರೆ ಕಬ್ಜಾ ತಗೊಳ್ಳಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ನಾನು ಈ ವಿಷಯದ ಕುರಿತಾಗಿ ತಹಸೀಲ್ದಾರ್ ಅವರ ಜೊತೆಗೆ ಮಾತನಾಡಿದ್ದೇನೆ. ಇದು ಖರೀದಿ ಆಗಿರುವಂಥದ್ದು ಅಕ್ರಮವಾಗಿ ಆಗಿರುವಂಥದ್ದು. ಏನು APMC land ಇತ್ತು, ಇದನ್ನು ಯಾರೋ ಒಬ್ಬ ಥರ್ಡ್ ಪಾರ್ಟಿ ಇದು ನಮಗೆ ಸೇರಿದ್ದು ಅಂತ ಹೇಳಿ ಖೊಟ್ಟಿ ದಾಖಲೆಯನ್ನು ಸೃಷ್ಟಿ ಮಾಡಿಕೊಂಡು ಖಾನಾಪುರದಲ್ಲಿ ಇದನ್ನು ಖರೀದಿ ಮಾಡಿದ್ದಾರೆ. ರಾಯಬಾಗ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಖರೀದಿ ಆಗಿಲ್ಲ ಇದು. ಖಾನಾಪುರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹಾರೋಗೇರಿಯ ಲ್ಯಾಂಡ್ ಖರೀದಿಯಾಗಿದೆ. ಅಂದರೆ ಇಲ್ಲಿ ಆಡಳಿತ ವ್ಯವಸ್ಥೆ ಯಾವ ಮಟ್ಟಕ್ಕೆ ಕುಸಿದು ಬಿದ್ದಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಹಾಗಾಗಿ ಇಲ್ಲಿಯ ಶಾಸಕರಿಗೂ ಕೂಡ ನಾನು ಮನವಿಯನ್ನು ಮಾಡಿಕೊಳ್ತೇನೆ, ಇಂತಹ ಜನವಿರೋಧಿ ಕೆಲಸಗಳಿಗೆ ಯಾರೂ ಕೂಡ ಬೆಂಬಲವನ್ನು ಕೊಡಬಾರದು.
ಈ ಸ್ಥಳವನ್ನು ಸಾರ್ವಜನಿಕರ ಉಪಯೋಗಕ್ಕೆ ರಕ್ಷಣೆ ಮಾಡೋದಕ್ಕೆ ತಾವು ಕೂಡ ಜಾಗೃತಿಯನ್ನು ವಹಿಸಬೇಕು ಅಂತ ಹೇಳಿ ಅವರಿಗೂ ಕೂಡ ಒತ್ತಾಯ ಮಾಡ್ತಾ ಇದ್ದೇನೆ. ತಮ್ಮ ಮೂಲಕ ಹಾರುಗೇರಿ ಪಟ್ಟಣದ ಎಲ್ಲ ನಾಗರಿಕರಲ್ಲಿ, ರಾಯಭಾಗ ತಾಲೂಕಿನ ಎಲ್ಲ ಹಿರಿಯರಲ್ಲಿ ಇದೇನು ಸಾರ್ವಜನಿಕರ ಸ್ಥಳವನ್ನು ಅಕ್ರಮವಾಗಿ ಖರೀದಿ ಮಾಡಿಕೊಂಡ ಪ್ರಕರಣ ನಡೆದಿದೆ, ಇದರ ವಿರುದ್ಧವಾಗಿ ಎಲ್ಲರೂ ಹೋರಾಟವನ್ನು ಮಾಡಬೇಕು, ಸಾರ್ವಜನಿಕರ ಪರವಾಗಿ ಧ್ವನಿಯನ್ನು ಎತ್ತಬೇಕು ಅಂತ ಹೇಳಿ ನಾನು ಎಲ್ಲರಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ. ನಾನು ಈಗಾಗಲೇ ಸಂಬಂಧಪಟ್ಟಂತಹ ಎಲ್ಲ ಅಧಿಕಾರಿಗಳಿಗೆ ಮಾತನಾಡಿದ್ದೇನೆ. ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ಮಾಡಬಹುದು ಅದು ನನ್ನಿಂದ ಸಾಧ್ಯವಾದಂತಹ ಪ್ರಯತ್ನವನ್ನು ನಾನು ಕೂಡ ಮಾಡ್ತಾ ಇದ್ದೇನೆ. ಎಲ್ಲರೂ ಸೇರಿ ಒಳ್ಳೆಯ ಕೆಲಸಕ್ಕೆ ಹೋರಾಟವನ್ನು ಮಾಡಬೇಕು ಅಂತ ಹೇಳ್ತಾ ಈ ದಾಖಲೆಗಳನ್ನು ನಿಮಗೆ ಮುಟ್ಟಿಸ್ತಾ ಇದ್ದೇನೆ. ಧನ್ಯವಾದ.
ಸರ್, ಈಗ ಅದು APMC.